ಕರಗೊಳಗೆ ಅಲ್ಲಾಗಿದಾವಣ?
ಅಲ್ಲಾಗಿಲ್ಲ ಅಣ್ಣ ಇನ್ನು.
ಅಲ್ಲಾಗಿಲ್ಲ. ಏನ್ ಬೆಲೆ ಹೇಳ್ತಾ ಇದ್ರಿ?
ಅಣ್ಣ.
Mandya special ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿದ್ದೀನಿ KRS ಕಟ್ಟೆ ಹತ್ರ ನಡೆಯುವಂತ ಬಸವನಗುಡಿ ದನಗಳ ಜಾತ್ರೆಗೆ. ಇದು ಬರುವಂತ ನಿಯರು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕ್. ಜಾತ್ರೆಯಲ್ಲಿ ಬಜಾರ್ ಏನೈತೆ, ಬಜೆಟ್ ಏನೈತೆ, ಫುಲ್ಲು ಅಪ್ಡೇಟ್ ಮಾಡ್ತೀನಿ ಬನ್ನಿ.
ಇಲ್ಲೊಂದ್ ಜೊತೆ ಕರಗಳವೆ, ಎರಡು ಒಳ್ಳೆ ಕೂಟ ಸೇರ್ಸವ್ರೆ, ಸಖತ್ತಾಗು ಮೇಯ್ಸ್ಕೊ ಬಂದವ್ರ. ಅಣ್ಣ, ಏನ್ ಬೆಲೆ ಹೇಳ್ತಿದ್ರಿ?
ಅಣ್ಣ 2,60,000.
2,60,000. ಅಲ್ಲೂ ಅಣ್ಣ?
ಎರಡಲ್ಲ ಅಣ್ಣ.
ಎರಡಲ್ಲು, ಎರಡು ಎರಡಲ್ಲ?
ಎರಡು ಎರಡಲ್ಲ.
ಕೆಲ್ಸ ಕಲ್ತಿದವಣ?
ಕೆಲಸ ಮಾಡೋಣ.
ಕೆಲಸ ಮಾಡಿದವಂತೆ. ಯಾವ ಊರವ್ರಣ್ಣ?
ಇಲ್ಲ, ಇಲ್ವಲ್ ಹತ್ರ ಮೇಘಲಾಪುರ.
ಇಲ್ವಾರ ಹತ್ರ ಮೇಘಲಾಪುರ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ ಬಂದ್ರೆ?
ಅಣ್ಣ, ಹೆಚ್ಚು ಕಮ್ಮಿ ಮಾಡು.
ನಿಮ್ಮ ಹೆಸರು ಏನಂದ್ರೆ?
ಮನೋಜ್ ಅಂತ ಅಣ್ಣ.
ಮನೋಜು. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
63 62 61 7891.
63 62 61 7891. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲೊಂದ್ ಜೊತೆ ಓರ್ಗರಗಳು ಚೆನ್ನಾಗಿ ಸಾಕವ್ರೆ, ಅದ್ದೂರಿಯಾಗೂ ಅವೆ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ. ಅಣ್ಣ, ಯಾವ ಊರವರು?
ಅಣ್ಣ, KG Koppal, Mysuru ಅಣ್ಣ.
KG Koppal, Mysuru. ಏನ್ ನಿಮ್ಮ ಹೆಸರು?
ಉದಯ್ ಅಂತ, ಅವ್ರ ಹೆಸರು ಆನಂದ್ ಅಂತ ಅಣ್ಣ.
ಇವ್ರ ಹೆಸರು ಆನಂದ್ ಅಂತನಾ?
ಹಾ.
ಕರಗೊಳಗೆ ಅಲ್ಲಾಗಿದಾವಣ?
ಅಲ್ಲಾಗಿಲ್ಲ ಅಣ್ಣ ಇನ್ನು.
ಅಲ್ಲಾಗಿಲ್ಲ. ಏನ್ ಬೆಲೆ ಹೇಳ್ತಾ ಇದ್ರಿ?
ಅಣ್ಣ, 3 ಲಕ್ಷ ಹೇಳ್ತಾ ಇದೀವಿ ಅಣ್ಣ.
3 ಲಕ್ಷ. ನಿಮ್ಮ ಹೆಸರು ಅಂದ್ರೆ ಆನಂದ?
ಉದಯ್ ಅಂತ ಅಣ್ಣ.
ಉದಯ್. ಇವ್ರು ಆನಂದ್.
ಆನಂದ್ ಅಂತ.
KG ಕೊಪ್ಪಳಲ್ಲಿ ಎಲ್ಲಣ್ಣ?
ಅಣ್ಣ, first class railway gate road ಅಣ್ಣ.
First class railway Gate.
Railway gate road.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಅಣ್ಣ ಬಂದ್ರೆ?
ಹೆಚ್ಚು ಕಮ್ಮಿ ಬಂದ್ರೆ ಮಾಡ್ಕೊಡ್ತೀವಿ ಅಣ್ಣ.
ಶೋಕಿಗ ಸಾಕಿರೋದು ಅಣ್ಣ, ಕೆಲಸ ಕಲ್ತಿದವಣ?
ಕೆಲ್ಸನೂ ಕಲ್ತೇವೆ, ಶೋಕಿಗೂ ಅಣ್ಣ.
ಶೋಕಿಗೂ ಇದುವಂತೆ, ಕೆಲ್ಸನೂ ಕಲ್ತಿದ್ದವಂತೆ. ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ವಾ?
ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ನಿಮ್ ಮೊಬೈಲ್ ನಂಬರ್ ಹೇಳಿ.
9741276322.
ನೋಡಿ, ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಅವ್ರಿಗೆ. ಮತ್ತೆ ನಾಟಿ ಓರ್ಗರಗಳವ, ಒಳ್ಳೆ ಎರಡು ಒಳ್ಳೆ ಚೆನ್ನಾಗಿ ಕೂಟ ಸೇರ್ಸವ್ರೆ, ಎರಡು ಚೆನ್ನಾಗೂ ಅವೆ. ಅಣ್ಣ, ಯಾವೂರವ್ರು?
ಅಣ್ಣ ಚಿಕ್ಕನಳ್ಳಿಯವರು ಅಣ್ಣ.
ಚಿಕ್ಕನಳ್ಳಿ.
ಹಾಂ.
ಏನ್ ಬೆಲೆ ಹೇಳ್ತಿದ್ರಿ ಕರುಗಳಿಗೆ?
ಅಣ್ಣ 65 ಹೇಳ್ತಾವೆ ಅಣ್ಣ.
65.
ಹಾಂ, ಕೆಲಸ ಎಲ್ಲ ಕಲ್ತೇವೆ ಅಣ್ಣ.
ಕೆಲ್ಸ ಎಲ್ಲ ಕಲ್ತಿದವಣ? ಕೆಲ್ಸ ಎಲ್ಲ ಕಲ್ತಿದವಂತೆ. ಅಣ್ಣ, ಅಲ್ಲೋ?
ಅಣ್ಣ ಅಲ್ಲೂ ಆಗಿಲ್ಲ ಅಣ್ಣ ಇನ್ನ.
ಇನ್ನೂ ಅಲ್ಲಾಗಿಲ್ವಂತೆ. ಎಷ್ಟು ವರ್ಷದ ಕರ ಅಣ್ಣ?
ಅಣ್ಣ ಏನ್ 1.5 ವರ್ಷ ಆಗಿರ್ಬೇಕಣ್ಣ.
1 ವರ್ಷ.
ಹಾಂ, ಇಲ್ಲ ಅಣ್ಣ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ ಅಣ್ಣ.
ನಿಮ್ದು ಶ್ರೀರಂಗಪಟ್ಟಣ ತಾಲೂಕಾ? ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ.
ಜಿಲ್ಲೆ. ಹಾಂ ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ? ನಿಮ್ಮ ಹೆಸರೇ ಅಣ್ಣ?
ಅಣ್ಣ ಪುನಿ ಅನ್ಬಿಟ್ಟು.
ಪುನಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾಂ, 9113674234.
9113674234. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಅಣ್ಣ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ಹೆಚ್ಚು ಕಮ್ಮಿ ಒಂದು ಮಾಡ್ಕೊಡ್ರಂತೆ. ನೋಡಿ, ಕರಗಳು ಕೆಲಸ ಕಲ್ತಿದವಂತೆ, ಕರಗಳು ಚೆನ್ನಾಗೂ ಅವೆ, ಕೂಟನು ಚೆನ್ನಾಗಿ ಹಾಕವ್ರೆ.
ಜೊತೆ ಓರ್ಗರಗಳವೆ, ಎರಡು ಚೆನ್ನಾಗವೆ, ಚೆನ್ನಾಗೂ ಮೇಯ್ಸವ್ರೆ ಹಳ್ಳಿಕಾರು. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ಏನ್ ಬೆಲೆ ಹೇಳ್ತಿದ್ದೀರಿ?
ಅಣ್ಣ ಇವು 1.25.
1,25,000. ಅಲ್ಲೋ ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ನಿಮ್ಮ ಹೆಸರೇನಣ್ಣ?
ಮನೋಜ್ ಅಂತ ಅಣ್ಣ.
ಮನೋಜು. ಮನೋಜ್ ಅಂತ ನೋಡಿ. ನಿಮ್ಮೂರು ಅಣ್ಣ?
ಮೇಘಲಾಪುರ ಅಣ್ಣ.
ಮೇಘಲಾಪುರ. ಹೆಚ್ಚು ಕಮ್ಮಿ ಮಾಡ್ಕೊಡಿ ಅಣ್ಣ, ಬರ್ತಾರ.
ಆಯ್ತು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
6362617891.
636261787891. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರುಗಳು ಚೆನ್ನಾಗವೆ ನೋಡಿ. ಇಲ್ಲೊಂದ್ ಜೊತೆ ಓರ್ಗರಗಳವೆ, ಎರಡು ಒಳ್ಳೆ ಕೂಟ ಸೇರ್ಸವ್ರೆ, ಎರಡು ಒಳ್ಳೆ ಮೇದಣಿಕೆ ಅಲ್ಲವೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಅವ್ರ ಜೊತೆ ಮಾತಾಡೋದ ನೋಡಿ. ಅಣ್ಣ ಏನ್ ಬೆಲೆ ಹೇಳ್ತಿದ್ದೀರಿ?
ಸರ್ 1.60 ಹೇಳ್ತಾ ಇದೀವಿ.
1,60,000. ಅಲ್ಲೋ ಯಾವ ಅಲ್ಲೂ ಇನ್ನು ಅಲ್ಲಾಗಿಲ್ಲ.
ಅಲ್ಲಿ ಇನ್ನೂ ಆಗಿಲ್ಲ ಸರ್,
ಅಲ್ಲ ಹಾಲಲ್ಲಂತೆ, ಇನ್ನು ಅಲ್ಲಾಗಿಲ್ವಂತೆ. ಯಾವ ಊರವ್ರಣ್ಣ?
ಸರ್ ಮೈಸೂರು ಕುಂಬಾರಕೊಪ್ಪಲು.
ಮೈಸೂರು ಕೊಂಬಾರ್ಕೊಪ್ಲು. ಕೆಲಸ ಏನು ಕಲ್ತಿಲ್ಲ?
ಇನ್ನೂ ಇಲ್ಲ ಸರ್, ಗಾಡಿ ಕಟ್ಟಿದೀವಿ ಅಷ್ಟೇ.
ಗಾಡಿ ಕಟ್ಟಿದ್ದೀರಿ. ಗಾಡಿ ಕಟ್ಟಿದ್ರಂತ ಗಾಡಿ ಕೆಲಸ ಮಾತ್ರ ಕಲ್ತವೆ, ಇನ್ಯಾವ ಕೆಲಸ ಕಲ್ತೀರಾ? ಕುಂಬಾರಕೊಪ್ಲು ಅಂದ್ರೆ ಯಾವ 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 ತಾಲೂಕು ಬಂದಣ್ಣ?
ಸರ್ ಮೈಸೂರು ತಾಲೂಕು.
ಮೈಸೂರು ತಾಲೂಕಿ ಅಂತೆ. ನಿಮ್ಮ ಹೆಸರು ಏನಣ್ಣ?
ರಾಜು ಅಂತ.
ರಾಜು. ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೌದು ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ.
ನೋಡಿ, ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ. ಕರ ಮುಂದೆ ಒಳ್ಳೆ ಬೆಳವಣಿಗೆ ಐತವೆ. ನಿಮ್ ನಂಬರ್ ಹೇಳಿ ಅಣ್ಣ.
9538931257.
9538931257. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಅಣ್ಣ?
ಹ್ಞೂ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ.
ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ. ನೋಡಿ, ಕರಗಳು ಚೆನ್ನಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನನ್ ಜೊತೆ ಓರ್ಗರಗಳವೆ, ಎರಡು ಒಳ್ಳೆ ಕೂಟ ಸೇರವೆ, ಚೆನ್ನಾಗೂ ಮೇಯ್ಸವೆ, ಮೇಯ್ಸವ್ರೆ ಹಳ್ಳಿಕಾರು. ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಅಣ್ಣ ಏನ್ ಬೆಲೆ ಹೇಳ್ತಿದ್ರಿ?
ಎರಡು ಹೇಳ್ತೀನಿ ಅಣ್ಣ, 2 ಲಕ್ಷ.
2 ಲಕ್ಷ ಹೇಳ್ತವ್ರೆ. ಅಲ್ಲೂ ಅಣ್ಣ?
ಆಗಿಲ್ಲ ಅಣ್ಣ.
ನಿಮ್ಮ ಹೆಸರು ಅಣ್ಣ?
ಸುನಿಲ್ ಅಂತ.
ಸುನೀಲು. ಯಾವ ಊರವ್ರು ಅಣ್ಣ?
ಇಲ್ಲೇ ಹಳೆ ಒಂಡೋಡಿ. ಹಳೆ ಒಂಡೋಡಿ.
ಹೆಚ್ಚು ಕಮ್ಮಿ ಮಾಡ್ಕೊಟ್ಟೆ ಅಣ್ಣ ಬಂದ್ರೆ?
ಹಾ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಯಾವ ತಾಲೂಕು ಬಂದದ ಅಣ್ಣ ನಿಮ್ದು?
ಮೈಸೂರು ತಾಲೂಕು.
ಮೈಸೂರು ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
86 18 14 48 64.
86 18 14 48 64. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ. ಕರಗಳು ಚೆನ್ನಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇವತ್ತೇ ಅಪ್ಡೇಟ್ ಮಾಡ್ತಾ ಇದೀನಿ. ಇದ್ರ ಜೊತೆ ನಾಟಿ ಕ್ರಾಸು ಎತ್ಕೊಳ್ಳವೆ, ಚೆನ್ನಾಗವೆ. ಫ್ರೆಂಡ್ ತೋರಿಸ್ತೀನಿ ಬನ್ನಿ. ಅಣ್ಣ ಏನ್ ಬೆಲೆ ಹೇಳ್ತಿದ್ದೀರಿ?
ಅಣ್ಣ 85 ಹೇಳ್ತಿದ್ದೇವೆ.
85. ಕೆಲಸ ಎಲ್ಲ ಕಲ್ತಿದಾವಣ್ಣ?
ಹಾಂ, ಕೆಲಸ ಎಲ್ಲ ಕಲ್ತಿದ್ದಾವೆ.
ಅಲ್ಲೂ ಅಣ್ಣ?
ಅಲ್ಲೂ ಹುಟ್ಟವೆ ಅಣ್ಣ.
ಅಲ್ಲೂ ಕಡ್ಬಿದ್ದವೆ.
ಹಾಂ, ಕಡುಬಿದ್ದಾವೆ.
ಕಡ್ಬಿದ್ದಿದ್ದವಂತೆ. ಯಾವ ಊರಣ್ಣ?
ಇದು ನಾವು Munaganahalli check post, Hunsur taluk, Mysuru ಜಿಲ್ಲೆ, ಬಿಳಿಕೆರೆ ಹೋಬಳಿ.
Munaganahalli check post, ಹಾ, ನಿಮ್ಮ ಹೆಸರೇ ಅಣ್ಣ?
ರಾಜೇಶ.
ರಾಜೇಶ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
6363 7247.
6360 7247. ಹೆಚ್ಚು ಕಮ್ಮಿ ಮಾಡ್ಕೊಟ್ಟೆ ಅಣ್ಣ ಬಂದ್ರೆ?
ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತ.
ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡೋದಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲಿ ಎರಡು ಜೊತೆ ಓರ್ಗರಗಳವೆ. ಎರಡು ಜೊತೆಗಳಿಗೂ ಒಳ್ಳೆ ಕೂಟ ಹಾಕವ್ರೆ. ಬನ್ನಿ ಮಾತಾಡೋಣ ಅವ್ರ ಜೊತೆ. ಅವನು ತೋರಿಸ್ತೀನಿ ನೋಡಿ. ಅಣ್ಣ, ಇವಕ್ಕೆ ಏನ್ ಬೆಲೆ ಹೇಳ್ತಿದ್ರಿ?
1.5 ಅಣ್ಣ.
1.5 ಲಕ್ಷ.
ಹೌದು ಅಣ್ಣ.
ಅಲ್ಲೋ ಇನ್ನೂ ಅಲ್ಲಾಗಿಲ್ವಂತೆ.
ಹಾಲಲ್ಲು ಅಣ್ಣ, ಆಗಿಲ್ಲ.
1.5 ಲಕ್ಷ ಹೇಳ್ತವ್ರ ಇದಕ್ಕೆ, ಇವಕ್ಕೆ ಒಂದ್ ಜೊತೆಗೆ. ಅಣ್ಣ, ಇವಕ್ಕೆ?
1.30 ಅಣ್ಣ.
ಇವು 1,30,000. ಇವು ಅಲ್ಲೋ?
ಆಗಿಲ್ಲ ಅಣ್ಣ.
ಇವು ಆಗಿಲ್ವಂತೆ. ನಿಮ್ ಹೆಸರು ಅಣ್ಣ?
ಸುನಿಲ್ ಅಂತ.
ಸುನಿಲು.
ಹಾಂ, ಹಳೆ ಒಂಡ್ವಾಡಿ ಅಣ್ಣ.
ಯಾವೂರಣ್ಣ? ಹಳೆ ಒಂಡಡಿ.
ಹಾಂ, ಮೈಸೂರು ತಾಲೂಕು.
ಯಾವ ತಾಲೂಕು ಬಂದಣ್ಣ? ಮೈಸೂರು ತಾಲೂಕು. ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊಡ್ತೀವಿ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಂತೆ. ಗಾಡಿ ಗಿಡಿ ಕೆಲಸ ಎಲ್ಲ ಕಲ್ತಿದ್ದವಣ?
ಇಲ್ಲ ಅಣ್ಣ, ಇನ್ನೂ ಮಾಡಿಲ್ಲ.
ಇನ್ನು ಕೆಲಸ ಕಲ್ತಿಲ್ವಂತೆ. ಎರಡು ಜೊತೆ ಕಲ್ತಿಲ್ಲ.
ಹಾಂ, ಇಲ್ಲ ಅಣ್ಣ.
ನಿಮ್ಮ ಹೆಸರೇನಂದ್ರೆ?
ಸುನಿಲ್ ಅಂತ.
ಸುನಿಲು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
86 18 14 48 64.
86 18 14 48 64. ಬರ್ತಾರೆ ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡಿ.
ಆಯ್ತಣ್ಣ.
ನೋಡಿ, ಎರಡು ಜೊತೆಯಿಂದ ಅವರವೆ, ಎರಡಕ್ಕೂ ನಾಟಿ ಮಾಡಿಸೋರೆ ಕೊಂಬ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂದ್ ಜೊತೆ ಕಡ್ಸವೆ, ಒಂದ್ ಜೊತೆ ಮತ್ತೆ ಒಂದು ಸಿಂಗಲ್ ಒಂಟಿ. ನೋಡಿ, ಎರಡು ಚೆನ್ನಾಗ್ ಮೇಯ್ಸವ್ರೆ. ಇದೊಂದು ಒಂಟಿ ಕಡ್ಸು. ಫ್ರೆಂಡ್ ತೋರಿಸ್ತೀನಿ, ಬನ್ನಿ ಅವ್ರ ಜೊತೆ ಮಾತಾಡೋದ. ಫ್ರೆಂಡ್ ತೋರಿಸ್ತೀನಿ. ಇದು ಒಂಟಿ, ಇವ್ರ ಜೊತೆ. ಅಣ್ಣ, ಇವ್ರ ಜೊತೆ ಏನ್ ಹೇಳ್ತಿದ್ರಿ?
ಅಣ್ಣ 1.50 ಹೇಳ್ತಾ ಇದೀವಿ.
1,50,000.
ಅಲ್ಲಾಗಿಲ್ಲ ಇದೊಂದು, ಅದು ಈಗ ಮೊನ್ನೆ ಬಿದ್ದೈತೆ,
ಅಲ್ಲಾಗಿಲ್ಲ, ಅದು ಮೊನ್ನೆ ಅಲ್ಲಿ ಬಿದ್ದಿದ್ದಂತೆ, ಇದು ಇನ್ನೂ ಅಲ್ಲಾಗಿಲ್ವಂತೆ.
ಇನ್ನು ಅಲ್ಲಾಗಿಲ್ಲ.
ಎಷ್ಟ್ ಹೇಳ್ತಾ ಇದೀರಿ ಅಣ್ಣ?
1.50 ಹೇಳ್ತಾ ಇದೀವಿ ಅಣ್ಣ.
1.5 ಲಕ್ಷ ಹೇಳ್ತಾವ್ರ ಇದಕ್ಕೆ ಜೊತೆಗೆ. ಅಣ್ಣ, ಒಂಟಿ ಅದು ನಿಮ್ದು ಅಲ್ವಾ ಅದುವೇ?
ಅದು ನಮ್ ಸ್ನೇಹಿತರದ್ದೆ, ಅವ್ರ ಬೆಲೆ ಗೊತ್ತಿಲ್ಲ ಅಣ್ಣ, ಅವರೆಲ್ಲ ಇಲ್ಲೇ ಹೋಗೋರೆ.
ನಿಮ್ ಏನ್ ಹೇಳ್ತಿದ್ರಿ ಅದಕ್ಕೆ? ಗೊತ್ತಿಲ್ಲ. ನಿಮ್ ನಂಬರ್ಗೆ ಕಾಲ್ ಮಾಡಿದ್ರೆ ಹೇಳ್ತೀರಿ.
ಮಾಡಿದ್ರೆ ಸಿಗ್ತಾರೆ, ಕಾಂಟ್ಯಾಕ್ಟ್ ಸಿಗ್ತದೆ.
ಬೆಲೆ ಗೊತ್ತಿಲ್ವಂತೆ ಇದು ಒಂಟಿ ಸಿಂಗಲ್ಗೆ. ನಿಮ್ ಹೆಸರು ಅಣ್ಣ?
ಮನೋಜ್ ಅನ್ಬಿಟ್ಟು, ಹೆಬ್ಬಾಳು, ಮೈಸೂರು.
ಮನೋಜು. ಯಾವೂರವರು? ಮೈಸೂರು ಹೆಬ್ಬಾಳು. ಯಾವ ತಾಲೂಕ್ ಬಂದಿದ್ದಣ್ಣ?
ಅದು ಮೈಸೂರಿಗೆ ಬರ್ತದೆ.
ಮೈಸೂರು ತಾಲೂಕೆ ಅಂತೆ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ ಬಂದ್ರೆ?
ಹೌದು, ಬರ್ಲಿ ಅಣ್ಣ, ಯಾರು ಕಾಲ್ ಮಾಡಿದ್ರೆ ಕೊಡ್ತೀವಿ.
ಕಾಲ್ ಮಾಡಿದ್ರೆ ಬರ್ತಾರೆ. ನಿಮ್ಮ ಹೆಸರೇನಂದ್ರೆ ಮನೋಜ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮನೋಜ್ ಅನ್ಬಿಟ್ಟು. 8660 550 157.
8660 550 157.
ಹೌದು, ಮಾಡ್ಕೊಡ್ತೀವಿ, ಬರ್ನಿ.
ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಅಣ್ಣ ಬಂದ್ರೆ? ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ.
ಇದು KRS ಸಂತೆ, ಇದು ಕಟ್ಟೆ ಸಂತೆ ಅಂತಾರೆ, ಅಲ್ಲಿಗೆ ಇದ್ ಮಾಡಿದ್ವಿ.
ಹಾ ಹಾ ಸರಿ ಸರಿ ಸರಿ. ನೋಡಿ, ಇಲ್ಲೊಂದು ಒಂಟಿ ಹೊರ್ಗರ ಅದ. ನಿಮ್ದ್ರಲ್ಲಿ ಯಾವ್ದಕಾರ ಜೊತೆಗಾರ ಕೂಟ ಹಾಕೋಕು ಸರಿ. ಅಣ್ಣ, ಒಂಟಿಗೆ ಏನ್ ಬೆಲೆ ಹೇಳ್ತಾ ಇದೀರಿ?
ಅಣ್ಣ 1.20 ಹೇಳ್ತಾ ಇದ್ದೀನಿ.
1,20,000. ಅಣ್ಣ, ಇಲ್ಲಿ ಇದ್ರ ಜೊತೆ ಸಿಕ್ಕಿದ್ರೆ ತಕತ್ತೀರೋ ಇಲ್ಲಾಂದ್ರೆ ನೀವೇ ಕೊಟ್ಟಿರೋ?
ಅಣ್ಣ ಕೊಡ್ತೀವಿ ನಾವು.
ನೀವೇ ಕೊಟ್ಟಿರಾ? ನೋಡಿ, ಇದು ಕೊಟ್ಟಾರಂತೆ. ಅಲ್ಲೂ ಅಣ್ಣ ಎಷ್ಟು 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 ತಿಂಗಳ ಕರ ಅಣ್ಣ?
ಇನ್ನೂ ಅಲ್ಲಾಗಿಲ್ಲ. ಒಂದು ವರ್ಷದ ಕರ.
ಒಂದ್ ವರ್ಷದ ಕರ ಅಂತೆ. ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಹ್ಞೂ ಅಣ್ಣ.
ನಿಮ್ಮ ಹೆಸರೇನು?
ರಾಜು.
ರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9538931257.
9538931257. ಯಾವ್ದು ಯಾವ ಊರಂದ್ರೆ ನೀವು?
ಮೈಸೂರು ಕುಂಬಾರಕೊಪ್ಪಲು.
ಮೈಸೂರು ಕುಮಾರಕೊಪ್ಪಲಂತೆ. ನೋಡಿ, ಕರ ಚೆನ್ನಾಗದ.
ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇಲ್ಲೊಂದ್ ಜೊತೆ ಓರ್ಗರಗಳವೆ, ಎರಡು ಚೆನ್ನಾಗಿ ಸಾಕವ್ರೆ ನೋಡಿ, ಎಲ್ಲ ಚೆನ್ನಾಗವೆ ಕರಗಳು ನೋಡಕ್ಕೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಇದೊಂದ್ ಕರ, ಅದೊಂದ್ ಕರ. ಅಣ್ಣ ಏನ್ ಹೇಳ್ತಿದ್ದೀರಿ ಬೆಲೆಯ?
ಹಾಂ, 90,000 ಹೇಳ್ತಿದ್ದೀವಿ.
90,000.
90,000.
ಅಲ್ಲೋ ಅಲ್ಲೂ ಇಲ್ಲಿ ಆಗಿಲ್ವಂತೆ.
ಅಲ್ಲಿನ್ನೂ ಆಗಿಲ್ಲ ಅಣ್ಣ.
ಕೆಲಸ ಕಲ್ತಿದ್ದವಣ್ಣ?
ಕೆಲಸ ಇಲ್ಲ ಅಣ್ಣ.
ಕೆಲಸ ಇನ್ನು ಕಲ್ತಿಲ್ಲ, ಕೆಲಸ ಇನ್ನು ಮಾಡಿಲ್ವಂತೆ ನೋಡಿ. ಯಾವ ಊರಣ್ಣ?
ಅಣ್ಣ, ಕುಂಬಾರ ಕೊಪ್ಪಲು.
ಕುಂಬಾರಕೊಪ್ಲು. ಯಾವ ತಾಲೂಕ್ ಬರ್ತದೆ?
ಇಲ್ಲಿ ಬೆಳಗಳ.
ಮೈಸೂರು ಕುಂಬಾರಕೊಪ್ಲು.
ಹಾಂ, ಮೈಸೂರು ಕುಂಬಾರ ಕೊಪ್ಪಲು.
ಮೈಸೂರು ಕುಂಬಾರಕೊಪ್ಲು ಅಂತೆ. ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊಡ್ತೀವಿ ಅಣ್ಣ.
ನಿಮ್ಮ ಹೆಸರೇನಣ್ಣ?
ಹಾಂ, ಭರತ್.
ಭರತ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
88 61 14 10 69.
88 61 14 10 69. ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇಲ್ಲೇ ಇರ್ತಾರ. ಇನ್ನು ಎಷ್ಟು ದಿವಸ ಇರ್ತೀರಣ್ಣ ಇಲ್ಲಿ?
ಹಾಂ, ಇನ್ನೊಂದು 2 ದಿವಸ.
2 ದಿವಸ ಇರ್ತೀರಿ. ಇನ್ನು 2 ದಿವಸ ಇರ್ತಾರಂತೆ. ಇವತ್ತು ಸಾಯಂಕಾಲನೇ ಅಪ್ಲೋಡ್ ಮಾಡ್ತೀನಿ. ನನ್ನ ಜೊತೆ ಕರಗಳವೆ, ಓರ್ಗರಗಳು ಚೆನ್ನಾಗಿ ಮೇಯ್ಸವ್ರೆ, ಒಳ್ಳೆ ಲುಕ್ ಆಗುವವೆ. ಅಣ್ಣ ಏನ್ ಬೆಲೆ ಹೇಳ್ತಿದ್ರಿ?
ಅಣ್ಣ 2.5.
2.5. ಯಾವ ಊರವ್ರಣ್ಣ?
ಕುಂಬಾರಕೊಪ್ಪಲು.
ಕುಂಬಾರ್ ಕೊಪ್ಲು. 2.5 ಲಕ್ಷ ಹೇಳ್ತವ್ರೆ ಅಣ್ಣ. ಅಲ್ಲೋ
ಅಲ್ಲೂ ಅಣ್ಣ ಅದು ಈಗ ಎರಡಲ್ಲೂ ಬಿದ್ದೈತೆ.
ಆ ಕಡೆ ಎರಡಲ್ಲೂ ಬಿದ್ದಿದ್ದಂತೆ, ಇದು ಇನ್ನೂ ಅಲ್ಲಾಗಿಲ್ಲ. 2.5 ಲಕ್ಷ. 2.5 ಲಕ್ಷ ಹೇಳ್ತವ್ರೆ. ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ? ಕುಂಬಾರ್ ಕೊಪ್ಲಂತೆ. ನಿಮ್ ಹೆಸರು ಅಣ್ಣ?
Praful. Praful.
ಬಪ್ಪುಲ್. ನಿಮ್ ಮೊಬೈಲ್ ನಂಬರ್ ಹೇಳಿ.
99 021 65 810.
99 021 65 810. ಹೆಚ್ಚು ಕಮ್ಮಿ ಮಾಡ್ಕೊಡಿ ಅಣ್ಣ ಬಂದ್ರೆ. ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನನ್ನ ಜೊತೆ ಓರ್ಗರಗಳವೆ, ಎರಡು ಚೆನ್ನಾಗಿ ಸಾಕವ್ರೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ ನೋಡಿ. ಅಣ್ಣ ಏನ್ ಬೆಲೆ ಹೇಳ್ತಿದ್ರಿ?
ಅಣ್ಣ 2.90 ಹೇಳ್ತೇವೆ.
2,90,000 ಹೇಳ್ತವ್ರೆ. ಯಾವ ಊರು ಅಣ್ಣ?
ಮೈಸೂರು ಕುಂಬಾರಕೊಪ್ಪಲು.
ಮೈಸೂರು ಕುಂಬಾರಕೊಪ್ಲು. ಅಲ್ಲೋ ಅಲ್ಲೋ ಇನ್ನಾಗಿಲ್ವಂತೆ.
ಇನ್ನೂ ಅಲ್ಲಾಗಿಲ್ಲ. ಹಾಲಲ್ಲು.
ಹಾಲಲ್ಲೋ. ಕೆಲ್ಸ ಇನ್ನು ಈಗ ಗಾಡಿ ಕಟ್ಟಿದ್ರಂತೆ, ಇನ್ನೇನ್ ಕೆಲ್ಸ ಕಲ್ತಿಲ್ಲ.
ಕೆಲಸ ಗಾಡಿ ಕಟ್ಟಿದೀವಿ ಅಷ್ಟೇ.
ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಹ್ಞೂ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ.
ಮೈಸೂರು ಕುಂಬಾರಕೊಪ್ಲು.
ಮೈಸೂರು ಕುಂಬಾರಕೊಪ್ಪಲು.
ನಿಮ್ಮ ಹೆಸರೇ ಅಣ್ಣ?
ರಾಜು.
ರಾಜು. ನೋಡಿ ರಾಜು ಅಂತ ಅವ್ರ ಹೆಸರು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
95 38 93 1257.
95 38 93 1257.
ಹಾಂ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಅಣ್ಣ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನೋಡಿ ಕರಗಳು ಚೆನ್ನಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇಲ್ಲೊಂದು ಕಡ್ಸದೆ, ಫುಲ್ ಲೈಟ್ ಅದೆ, ಒಳ್ಳೆ ಬಿತ್ತನೆಗ್ ಮಾತ್ರ ಒಳ್ಳೆ ಕಡ್ಸು, ಹೈಟ್ ಆಗೈತೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ.
ನೋಡಿ ಅಣ್ಣ, ಏನ್ ಬೆಲೆ ಹೇಳ್ತಿದ್ರಿ?
ಇದಕ್ಕೆ 85 ಹೇಳ್ತಾ ಇದೀವಿ.
85,000 ಹೇಳ್ತಾರೆ. ಫಲ ಆಗಿದ್ದಣ?
ಫಲ ಇನ್ನೂ ಆಗಿಲ್ಲ, ಇಟ್ಟು ಬಂದೈತೆ, ಕೊಡಿಸ್ಬೇಕು.
ಈಟು ಬಂದದೆ, ಕೊಡಿಸ್ಬೇಕು. ಅಲ್ಲೋ?
ಅಲ್ಲೂ ನಾಲ್ಕಲ್ಲಿ ಈಗ.
ಈಗ ನಾಲ್ಕಲ್ಲಂತೆ.
ಇವಾಗ ಬಿದ್ದೈತೆ ಒಂದ್ ವಾರದಲ್ಲಿ ನಾಲ್ಕಲ್ಲಿಗೆ.
ನಾಲ್ಕಲ್ಗೆ ಇವಾಗ ಒಂದ್ ವಾರದಲ್ಲಿ ಬಿದ್ದಂತೆ. ಅಣ್ಣ, ಎಷ್ಟನೇ ಸೋಲಿದು?
ಇದು ಎರಡನೇ ಸೋಲು.
ಇದು ಎರಡನೇ ಸೋಲು. ಎರಡನೇ ಸೋಲ್ ಕರ ಹಾಕಿದ್ದ?
ಇಲ್ಲ, ಮೊದಲನೇ ಸೋಲು ಕಲಾಕಾರ ಹಾಕಿದ್ದು.
ಇದು ಮೊದಲನೇ ಸೋಲ್ ಕರ ಹಾಕದೆ ಎರಡನೇ ಸೋಲ್ಗೆ ಇನ್ನೂ ತೆನೆ ಆಗಿಲ್ಲ.
ತೆನೆ ಆಗಿಲ್ಲ.
ಒಟ್ಟು ಯಾವ್ದಾರ ಕರ?
ಎಣ್ಗರ ಹಾಕಿದ್ದು.
ಎಣ್ಗರ ಕೊಟ್ಬಿಡ್ರದ?
ಹಾಕಿ ಕೊಟ್ಬಿಟ್ಟೆ.
ಕೊಟ್ಬಿಟ್ರಂತೆ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ ಬಂದ್ರೆ?
ಹೆಚ್ಚು ಕಮ್ಮಿ ಬಂದ್ರೆ ಮಾಡ್ಕೊಡ್ತೀವಿ.
ಯಾವ ಊರವ್ರಣ್ಣ?
ಕುಂಬಾರಕೊಪ್ಪಲು.
ಕುಂಬಾರ್ ಕೊಪ್ಲು. ನಿಮ್ಮ ಹೆಸರೇನಣ್ಣ?
ವಸಂತ.
ವಸಂತ. ನಿಮ್ ಮೊಬೈಲ್ ನಂಬರ್ ಹೇಳಿ.
97 41 49 0 442.
97 41 49 0 442. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾನೆ ನೋಡಿ. ಒಳ್ಳೆ ಕರ ಅಣ್ಣ. ಹೋದ್ ಸತಿ ಕರ ಚೆನ್ನಾಗ್ ಬಿದ್ದಿತ್ತಾ?
ಫಸ್ಟ್ ಕ್ಲಾಸ್ ಆಯ್ತು. ಡಾಲಿವರಿ ಕೊಡ್ಸಿದ.
ಆ?
ಡಾಲಿವರಿ.
ಡಾಲಿವರಿ ಕೊಡ್ಸಿದ್ರಂತ ಓ ಟ್ರಿಪ್. ನೋಡಿ, ಫುಲ್ ಲೈಟ್ ಆಗಿ ಹೋಯ್ತೆ. ಮುಂದಕ್ಕೆ ಒಳ್ಳೆ ಕರ ಬೀಳುತ್ತೆ, ಬಿತ್ತನೆ ಕರ. ಯಾರ ತಗೊಳ್ಳಿದ್ರೆ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಅವ್ರಿಗೆ. ಇಲ್ಲೊಂದ್ ಜೊತೆ ಓರ್ಗರವೆ, ಎರಡು ಒಳ್ಳೆ ಕೂಟ ಸೇರ್ಸವೆ, ಎರಡು ಒಳ್ಳೆ ಕೂಟ ಸೇರವೆ. ಇದೊಂದ್ ಒಂಟಿನೂ ಅವ್ರದೇ ನೋಡಿ, ಇದು ಓರ್ಗರನೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಇದು ಒಂಟಿ ನೋಡಿ, ಇವ್ರ ಜೊತೆ. ಅಣ್ಣ, ಏನ್ ಹೇಳ್ತಿದ್ರಿ ಕರುಗಳಿಗೆ?
ಅಣ್ಣ, 1.15 ಹೇಳ್ತಾ ಇದೀನಿ ಅಣ್ಣ.
1,15,000 ಹೇಳ್ತವ್ರೆ ಅಣ್ಣ. ಅಲ್ಲೂ ಇನ್ನೂ ಆಗಿಲ್ಲ?
ಅಲ್ಲಾಗಿಲ್ಲ ಅಣ್ಣ.
ಎಷ್ಟ್ ತಿಂಗಳು ಕರುಗಳು ಅಣ್ಣ?
ಅಣ್ಣ, ಏನೋ ಒಂದು 13 ತಿಂಗಳು ಕರ ಇರ್ಬೇಕು.
13 ತಿಂಗಳು ಕರ ಅಂತೆ ಅಣ್ಣ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹಾ ಅಣ್ಣ.
ಈ ಒಂಟಿಗೆ ಏನ್ ಹೇಳ್ತಿದ್ದೀರ ಅಣ್ಣ?
ಅಣ್ಣ, ಒಂಟಿಗೆ 80,000 ಹೇಳ್ತೀನಿ ಅಣ್ಣ.
80,000. ಇದು ಅಲ್ವಾ ಅಣ್ಣ?
ಅಲ್ಲಾಗಿಲ್ಲ ಅಣ್ಣ ಇನ್ನು.
ಇದು ಎಷ್ಟ್ ತಿಂಗಳು ಕರನ ಅಣ್ಣ?
ಅಣ್ಣ, ಅದು ಗೊತ್ತಿಲ್ಲ.
ಇದು ಗೊತ್ತಿಲ್ವಾ? ನೋಡಿ, ಇದು ಕರ ಚೆನ್ನಾಗದ, ಇದು ಒಂಟಿನುವೆ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹಾ ಅಣ್ಣ.
ಯಾವ ಊರವ್ರಣ್ಣ?
ನಾವು ಪಡೋರಳ್ಳಿ ಅವರಣ್ಣ.
ಆ?
ಪಡೋರಳ್ಳಿ ಅವರು.
ಪಡವಾರಳ್ಳಿ.
ಪಡೋರಳ್ಳಿ, ವಿನಾಯಕ ನಗರ.
ನಿಮ್ಮ ಹೆಸರು?
ರಘು ಅಂತ ಅಣ್ಣ.
ರಘು. ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9343 966 293.
9343 966 293. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡ್ತಾರೆ.
ಮಾಡ್ಲಿ.
ನೋಡಿ, ಯಾವ ತಾಲೂಕು ಬರ್ತದ ಅಣ್ಣ ನಿಮ್ದು?
ಅಣ್ಣ?
ತಾಲೂಕು?
ಮೈಸೂರೇ.
ಮೈಸೂರು ತಾಲೂಕು.
ಮೈಸೂರೇ.
ನಿಮ್ ಜೊತೆ ದೊಡ್ಡ ಎತ್ಕೊಳ್ಳವೆ, ಒಳ್ಳೆ ಸಖತ್ತಾಗ ಮಾತ್ರ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ,
ಏಯ್
ಹಂಗೆ ಅವ್ರ ಜೊತೆ ಮಾತಾಡ್ದ.
ಹೊಡೆದ ಬಿಡ್ತೀನಿ ನಿನಗೆ.
ಬಿಡು.
ಏಯ್ ಅಣ್ಣ ಅಣ್ಣ 3.5
ಅಣ್ಣ, ಏನ್ ಬೆಲೆ ಹೇಳ್ತಿದ್ದೀರಿ? ಏನ್ ಬೆಲೆ ಹೇಳ್ತಿದ್ದೀರಿ?
3.5 ಲಕ್ಷ.
3.5 ಲಕ್ಷ.
3.5 ಲಕ್ಷ ಅಣ್ಣ.
ಯಾವ ಊರವ್ರು ಅಣ್ಣ?
ಬೆಳಗೊಳ ಹೋಣ
ಬೆಳಗೊಳ. ಯಾವ ತಾಲೂಕ್ ಬಂದಣ್ಣ?
ಅಣ್ಣ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಹೋಣ
ಎತ್ಕೊಳ್ಳೋಗೆ ಅಲ್ಲೂ ಕಡ್ಬಿದ್ದಿದ್ವಾ?
ಅಣ್ಣ ಕಡೆ ಹೋಣ ಅಲ್ಲಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ ಬಂದ್ರೆ?
ಅಣ್ಣ ಇಲ್ಲ ಅಣ್ಣ, ಸೋಕಿ ಬಂದಿದ್ದೀವಿ ನಾವು, ಸೋಕಿ ಬಂದಿದ್ದೀವಿ ಅಣ್ಣ.
ಶೋಕಿ ಬಂದಿರೋದಾ? ನೋಡಿ, ಶೋಕಿ ಪರ್ಪಸ್ ಅಂತ ಇವ್ರದ್ದು ಬಂದಿರೋದು.
ನೋಡಿ, ಎತ್ಕೊಳ್ಳ ಒಳ್ಳೆ ಸಖತ್ತಾಗವೆ. ನಿಮ್ಮ ಹೆಸರೇನಣ್ಣ?
ಅಣ್ಣ, ಹೆಸರು ವಿಜೇಂದ್ರ ಅಂತ.
ವಿಜೇಂದ್ರ. ಎಷ್ಟು ವರ್ಷದಿಂದ ಕಟ್ತಾ ಇದೀರಣ್ಣ ಎತ್ಕೊಳ?
ಅಣ್ಣ, ನಮ್ಮ ತಾತಿನ ಕಾಲದಿಂದನೂ ಕಟ್ತಾವೆ.
ತಾತಿನ ಕಾಲದಿಂದ. ಈ ಒಂದೇ ಜೊತೆ ಇರೋದು, ಮನೇಲಿ ಇದ್ದವಣ್ಣ?
ಅಣ್ಣ, ಇಲ್ಲ, ಒಂದೇ ಜೊತೆ ಅಣ್ಣ.
ಈ ಒಂದೇ ಜೊತೆ.
ಹಾ.
ಕೆಲ್ಸ ಎಲ್ಲ ಮಾಡ್ತವೆ?
ನೋಡ, ಕೆಲಸ ಎಲ್ಲ ಮಾಡ್ತೇವೆ ಅಣ್ಣ.
ಶೋಕಿಗೂ ಕಟ್ಟಿದ್ರಿ?
ಹಾ, ಸೋಕಿಗೂ ಕಟ್ಟಿದೀವಿ, ಕೆಲಸನೂ ಮಾಡ್ತೇವೆ ಅಣ್ಣ.
ನೋಡಿ, ಶೋಕಿಗೆ ಕಟ್ಟಿದಾರಂತೆ, ಕೆಲ್ಸನೂ ಮಾಡ್ತಾರಂತೆ. ಯಾವತ್ಗೂ ನಿಮ್ ನಂಬರ್ ಹೇಳಿರಣ್ಣ.
ನಮ್ಮ ಅಜಯ್ ಯಾವ ಬಮ್ಮಿದ ನಿಮ್ಮ ಅಜಯ್ ನಂಬರ್ ಹೇಳು. ಹಾ, ನನ್ನ ನಂಬರ್ ಹೇಳು, ಒಂದ್ ನಿಮಿಷ.
ನೋಡಿ ಕರಗಳ.
9972.
9972.
9996.
9 96.
96. 3378.
3378.
ಹ್ಞೂ ಅಣ್ಣ.
ನೋಡಿ, ಇದೇ ನಂಬರು ಹಾಕಿರ್ತೀನಿ. ಏನಾದ್ರು ಫುಲ್ ವಿಚಾರ ಬೇಕಾದ್ರೆ ಆ ನಂಬರ್ ಕಾಲ್ ಮಾಡಿ. ನೋಡಿ, ಇಲ್ಲೊಂದ್ ಜೊತೆ ಓರ್ಗರಗಳವೆ. ಎರಡು ಚೆನ್ನಾಗಿ ಕೂಟ ಹಾಕೋರೆ, ಕರಗಳು ಚೆನ್ನಾಗವೆ. ಬನ್ನಿ, ಅವ್ರ ಜೊತೆ ಮಾತಾಡ್ದ. ಅಲ್ಲಿ ಮುಂದೆ ನಿಂತ್ಕೋಣ. ಅಣ್ಣ, ಏನ್ ಬೆಲೆ ಹೇಳ್ತಿದ್ದೀರಿ?
ಇವಕ್ಕೆ 1.85 ಹೇಳ್ತಾ ಇದೀವಿ.
1,85,000.
85,000.
ಎಷ್ಟ್ ತಿಂಗಳು ಕರಗಳು ಅಣ್ಣ?
ಏನಿದ್ರು ಒಂದೂವರೆ ವರ್ಷ.
ಒಂದೂವರೆ ವರ್ಷ.
ಒಂದೂವರೆ ವರ್ಷದ ಕರ.
ಯಾವ ಊರವ್ರಣ್ಣ?
ನಾವು ಕರ್ಕನಹಳ್ಳಿ, ಇಲ್ವಾಲ್ದ ಹತ್ರ.
ಇರ್ಬಾಳ ಹತ್ರ ಕರ್ಕಲಳ್ಳಿ.
ಕರ್ಕನಹಳ್ಳಿ.
ಯಾವ ತಾಲೂಕು ಬರ್ತದೆ ನಿಮ್ದು?
ಮೈಸೂರು ತಾಲೂಕು.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಅಣ್ಣ ಬಂದ್ರೆ?
ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಯಾಕಂದ್ರೆ ಹೊರಗಡೆಯಿಂದ ಬರ್ತಾರೆ ಅಣ್ಣ, ಅದಕ್ಕೋಸ್ಕರ.
ಬರ್ಲಿ ಬರ್ಲಿ, ಮಾಡ್ಕೊಡೋಣ.
ನಿಮ್ ಮೊಬೈಲ್ ನಂಬರ್ ಹೇಳಿ.
99 80 61 58 35.
99 80 61 58 35. ಅಲ್ಲೊಂದು ಕುಮಾರು.
Kumar ಅನ್ಬಿಟ್ಟು.
ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ.
ಮಾಡ್ಕೊಡೋಣ.
ಹಾ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಜೊತೆ ಓರ್ಗರವೆ ನೋಡಿ, ಅದೊಂದು ಇದೊಂದು ಎರಡು ಒಳ್ಳೆ ಕೂಟ ಹಾಕವ್ರೆ. ಬನ್ನಿ ತೋರಿಸ್ತೀನಿ ಫ್ರಂಟು. ನೋಡಿ, ಏನ್ ಬೆಲೆ ಹೇಳ್ತಾ ಇದೀರಪ್ಪ?
ನಾವು 1.10 ಹೇಳ್ತಿದ್ದೀವಿ ಅಣ್ಣ.
1,10,000.
10,000.
ಅಲ್ಲೋ?
ಅಲ್ಲ, ಎರಡಲ್ಲ ಅಣ್ಣ.
ಎರಡು ಎರಡು ಎರಡಲ್ಲ, ಎರಡು ಎರಡು ಅಂತ ನೋಡಿ, 1,10,000 ಹೇಳ್ತವ್ರೆ. ಯಾವ ಊರವರಪ್ಪ?
ನಾವು ಕಾರೆಕುರ್ದವ್ರು ಅಣ್ಣ.
ಕಾರ್ಯಪುರ. ಕಾರ್ಯಪುರ ಯಾವ ತಾಲೂಕು ಬಂದಿದ್ದು?
ಅದು ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆ.
ಓ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ ಅಂತೆ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹಾಂ, ಮಾಡ್ಕೊಡ್ತೀವಿ ಅಣ್ಣ.
ನಿಮ್ಮ ಹೆಸರೇನು?
ಅಪ್ಪು ಅಂತ ಅಣ್ಣ.
ಅಪ್ಪು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಏಯ್ ಹೇಳಿ.
8217333400. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲಪ್ಪ ಬಂದ್ರೆ?
ಹಾಂ, ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಟ್ಟಿರುತ್ತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ಹೊರ್ಗರಗಳವೆ ಎರಡು ಚೆನ್ನಾಗಿ ಮೇಯ್ಸರೆ, ಒಳ್ಳೆ ಕೂಟನೂ ಹಾಕವ್ರೆ, ಕರಗಳು ಸಖತ್ತಾಗವೆ ಮಾತ್ರ. ಬನ್ನಿ ಫ್ರೆಂಡ್ ತೋರಿಸ್ತೀನಿ.
ಅಣ್ಣ, ಏನ್ ಬೆಲೆ ಹೇಳ್ತಾ ಇದೀರಿ?
ಅಣ್ಣ 1.40 ಹೇಳ್ತಾವೆ.
1,40,000. ಅಣ್ಣ, ಅಲ್ಲೂ?
ಅಲ್ಲಾಗಿಲ್ಲ ಅಣ್ಣ, ಹಾಲಲ್ಲು ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲ, ಹಾಲಲ್ಲು ಇನ್ನೂ ಅಲ್ಲಾಗಿಲ್ವಂತೆ. ಕೆಲಸ ಕಲ್ತಿದ್ದೇವಣ್ಣ?
ಕೆಲಸ ಹೊಡೆದವಣ್ಣ.
ಯಾವ ಊರವ್ರಣ್ಣ?
ಬೋರೆ ಆನಂದೂರು, ಬೋರೆ ಆನಂದೂರು,
ಬೋರೆ ನಂದೂರು. ಯಾವ ತಾಲೂಕ್ ಬರ್ತದಣ್ಣ?
ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ, ಇಲವಾಲ ಹೋಬಳಿ.
ನೋಡಿ, ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಣ್ಣ.
ನಿಮ್ಮ ಹೆಸರು ಅಣ್ಣ?
ಪ್ರತಾಪ್.
ಪ್ರತಾಪ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8722184512.
8722184512. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರಗಳು ಚೆನ್ನಾಗ ಹೊರಗರಗಳವೆ, ಎರಡು ಚೆನ್ನಾಗವೆ. ಒಳ್ಳೆ ಕೂಟನೂ ಹಾಕವ್ರೆ. ಕರಗಳು ನೋಡಕ್ಕೆ ಅವಳಿ ಜೋಳಿ ಕರ ತರನೇ ಕಾಣಿಸ್ತವೆ. ಬನ್ನಿ ಅಣ್ಣ, ಏನ್ ಬೆಲೆ ಹೇಳ್ತಾ ಇದೀರಿ?
ಇವಕ್ಕೊಂದು 95 ಹೇಳ್ತಾ ಇದೀವಿ. 95.
1,95,000. ಅಣ್ಣ, ಅಲ್ಲೋ?
ಅಲ್ಲ ಆಗಿಲ್ಲ ಕರ, ಈಗ ಒಂದು ವರ್ಷದ ಕರ.
ಇನ್ನು ಒಂದ್ ವರ್ಷದ ಕರ ಅಂತೆ.
ಕರ
ಏನ್ ಕೆಲ್ಸ ಕಲ್ಸಿದಿರಣ್ಣ?
ಇನ್ನು ಏನಿಲ್ಲ ಏನಿಲ್ಲ.
ಏನು ಕಲ್ಸಿಲ್ವಂತೆ. ಸೋಕಿಗೆ ಬೆಳೆಸ್ಬೋದ ಕರಗಳ?
ಸೋಕಿಗೆ ತಗೊಂಡಿರೋದು.
ಸೋಕಿಗೆ ಬೆಳ್ಸಕ್ಕೆ ತಗೊಂಡಿರೋದಂತೆ. ಅಣ್ಣ, ಏನಾದ್ರು ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ.
ಯಾವ ಊರವ್ರಣ್ಣ?
ಕರ್ಕನಹಳ್ಳಿ, ನಿಲ್ವಾಲ್ದ ಹತ್ರ ಕರ್ಕನಹಳ್ಳಿ.
ಕರಕನಹಳ್ಳಿ. ನಿಮ್ಮ ಹೆಸರು ಅಣ್ಣ?
ಕುಮಾರ್.
ಕುಮಾರು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅದೇ ನಂಬರು.
ನಂಬರ್ ಹೇಳಿ.
9980615835.
9980615835. ಹೆಚ್ಚು ಕಮ್ಮಿ ಮಾಡ್ಕೊಡಿ ಅಣ್ಣ, ಬರ್ತಾರೆ.
ಮಾಡ್ಕೊಳ್ಳೋಣ.
ನೋಡಿ, ಇಲ್ಲೊಂದ್ ಜೊತೆ ಓರ್ಗರವೆ, ಒಳ್ಳೆ ಸಕದ ಮೈಸೂರು ಮಾತ್ರ. ನೋಡೋಕು ಒಳ್ಳೆ ಚೆನ್ನಾಗೂ ಅವೆ, ಒಳ್ಳೆ ಕೂಟ ಹಾಕವ್ರೆ ನೋಡಿ. ಬರೀ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ. ಇದೊಂದ್ ಕರ ನಿಮ್ ಜೊತೆ. ಅಣ್ಣ, ಏನ್ ಬೆಲೆ ಹೇಳ್ತಿದ್ರಿ ಕರಿಗೆ?
ಅಣ್ಣ 2.85.
2.85. ಅಲ್ಲೋ?
ಅಲ್ಲಿ ಇನ್ನೂ ಅಲ್ಲಾಗಿಲ್ಲ ಅಣ್ಣ, ಇನ್ನೂ ಒಂದು ವರ್ಷ ಬೇಕು.
ಇನ್ನೂ ಒಂದ್ ವರ್ಷ ಬೇಕು.
ಇನ್ನೂ ಒಂದು ವರ್ಷ ಬೇಕು.
ಎಷ್ಟು? ಒಂದೂವರೆ ವರ್ಷದ, ಒಂದ್ ವರ್ಷದ ಅಣ್ಣ ಕರ?
ಒಂದು ವರ್ಷದ ಮೇಲೆ 2 ತಿಂಗಳು.
ಒಂದ್ ವರ್ಷದ ಮೇಲೆ 2 ತಿಂಗಳಂತೆ.
ಒಂದು 14 ತಿಂಗಳು 15 ತಿಂಗಳು.
ಇದೊಂದು ಒಂದು
ಒಂದು 14 ತಿಂಗಳು 15 ತಿಂಗಳು ಅಷ್ಟೇ.
ಒಂದೊಂದ್ ತಿಂಗಳು ಹೆಚ್ಚು ಕಮ್ಮಿ ಎರಡಕ್ಕೂ.
ಒಂದು ತಿಂಗಳು ಹೆಚ್ಚು ಕಮ್ಮಿ.
ಯಾವ ಊರಣ್ಣ?
Vasantavadi KRS.
Vasantadodi KRS, Srirangapatna taluka, Mandya ಜಿಲ್ಲೆ.
KRS, Srirangapatna taluk, Mandya ಜಿಲ್ಲೆ.
ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ ಬಂದ್ರೆ?
ಮಾರಿದ್ರೆ ಬಿಟ್ಟು ಕೊಡ್ತೀನಿ ಅಣ್ಣ.
ಹಾ, ಇದೊಂದ್ ಕರ ಅದೊಂದ್ ಕರ ನೋಡಿ. ನಿಮ್ಮ ಹೆಸರು ಅಣ್ಣ?
ಮಹೇಶ ಅಂತ.
ಮಹೇಶ. ಮೊಬೈಲ್ ನಂಬರ್ ಹೇಳಿ.
77 95 26 73 79.
77 95 26 73 79. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರಗಳ ಚೆನ್ನಾಗವೆ ನೋಡಿ. ಇಲ್ಲೊಂದ್ ಜೊತೆ ಕರಗಳವೆ, ಅದೊಂದು ಇದೊಂದು ಕಡಸ್ಕೊಳ್ಳು.
ನೋಡಿ, ಬನ್ನಿ ಅವ್ರ ಜೊತೆ ಮಾತಾಡ್ದ. ಏನಪ್ಪ ಹೇಳ್ತಿದ್ರಿ ಬೆಲೆ?
ಅಣ್ಣ, ನಾವು 1.30 ಹೇಳ್ತಾ ಇದೀವಿ ಅಣ್ಣ.
1,30,000. ಅಲ್ಲೋ?
ಅಲ್ಲಾಗಿಲ್ಲ ಅಣ್ಣ ಇನ್ನೂ.
ಅಲ್ಲಾಗಿಲ್ಲ. ಎಷ್ಟು ವರ್ಷದವು ಕರಗಳು?
ಈಗ ಒಂದು ವರ್ಷ ಅಣ್ಣ.
ಒಂದು ವರ್ಷ. ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊಡ್ತೀವಿ ಅಣ್ಣ.
ನೋಡಿ, 1,30,000 ಹೇಳ್ತವ್ರೆ, ಹೆಚ್ಚು ಕಮ್ಮಿನೂ ಮಾಡ್ಕೊಡ್ತಾರಂತೆ.
30.
ಕರಗಳು ಚೆನ್ನಾಗವೆ. ಏನ್ ನಿನ್ನ ಹೆಸರು?
ನನ್ನ ಹೆಸರು ಅಪ್ಪು ಅಂತ ಅಣ್ಣ.
ಅಪ್ಪು. ಯಾವೂರು?
ಪಾಲಳ್ಳಿ.
ಪಾಲಳ್ಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ನೋಡಿ, ಮೊಬೈಲ್ ನಂಬರ್ ಹೇಳಪ್ಪ.
ಹೇಳ.
8217333400. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲಪ್ಪ ಬಂದ್ರೆ?
ಮಾಡ್ಕೊಡ್ತೀವಿ ಅಣ್ಣ.
ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಪಾಲಳ್ಳಿ ಇವ್ರದ್ದು.